ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಶುಭಾ ಹತ್ತಳ್ಳಿ. ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್. ಹಿರೇಮಸಳಿ ಬಿಕೆ ಗ್ರಾಮಕ್ಕೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಭೇಟಿ ನೀಡಿದ್ದರು. ಕಾರಣ ಎಸ್ಡಿಪಿ ಯೋಜನೆಯ ಅಡಿಯಲ್ಲಿ ಕಳಪೆ ಕಾಮಗಾರಿಯ ಕುರಿತು ಗ್ರಾಮಸ್ಥರಿಂದ ದೂರು ನೀಡಲಾಗಿತ್ತು. ಸದರಿ ವಿಚಾರಣೆ ನಡೆಸಲು ಇಂದು ಗ್ರಾಮಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಾಜರಿದ್ದ ಅಧಿಕಾರಿಗಳು ಎಇಇ ಬಿಎಫ್ ನಾಯ್ಕರ್ ಮತ್ತು ಎಇ ಶಿವರಾಜ್ ನಾಯಕ್ ಹಾಗೂ ಎಇಒ ಅಜುರೆ ಇಂಡಿ ತಾಲೂಕು ಪಂಚಾಯತ್ ಅಧಿಕಾರಿಗಳು ಸ್ಥಳಕ್ಕೆ ಕರೆದು ಅಧಿಕಾರಿಗಳನ್ನ ಸರಿಯಾಗಿ ಕೆಲಸವನ್ನ ಮಾಡಿ ಎಂದು ಅಧಿಕಾರಿಗಳಿಗೆ ಖಡಕ್ ವಾರ್ನಿಂಗ್ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಹಾಜರಿದ್ದರು. ಇದು ಇಂಡಿಯಿಂದ ಫಾರೂಕ್ ಬೋರಾಮಣಿಯವರ ವರದಿ.
ಇವತ್ತು ಇಲ್ಲಿ ಹೊಡಿಯಲ್ಲ ಅಂತಂದಿರಲ್ಲ, ಇಲ್ಲಿ ಹೊಡೆದಿಲ್ಲಲ್ಲ?
ನೀರ್ ನೀರ್ ಬಿಟ್ಟಿಲ್ಲ, ನೀರೇ ಬಿಟ್ಟಿಲ್ಲ, ನೀರೇ ಬಿಟ್ಟಿಲ್ಲ, ನೀರೇ ಬಿಟ್ಟಿಲ್ಲ ರೀ. ಒಂದ್ಸಲ ನೀರ್ ಬಿಟ್ಟು ಅಷ್ಟೇ ಹೇಳ್ರಿ.
ಹಾಕಿದ್ರಲ್ಲ? ಮತ್ತೆ ಈಗ ಈಗ ಏನು ಹೊಡಿತಿಲ್ಲ, ಆದ್ರೆ ಏನ್ ಸಮಸ್ಯೆ ಹೇಳಿ?
ಪ್ರೆಷರ್ ಅಲ್ಲಿ ವಾಲ್ ಬಿಡೋದು ಕರೆಕ್ಟ್ ಬಿಡಬೇಕು ಸರ್.
ನಾನು ಈಗ ಅದು ವಾಲ್
ಒಂದು ವಾಲ್ ಕರೆಕ್ಟ್ ಬಿಡ್ಬೇಕಂತ
ಮೊದಲೇ ಮಾತಾಡೋಕೆ ಕಲಿ.
ವಾಟರ್ ಮ್ಯಾನ್ ಹೇಳ್ಬೇಕಲ್ಲ ಹಂಗೆ ಕರೆಕ್ಟ್.
ಈಗ ಅರ್ಧ ವಾಲ್ ತಿರುಗತ್ತೆ ಸರ್, ಪೂರಾ ಡೌನ್ ಹೋಗಿ ಬರ್ತಾರೆ. ಇಲ್ಲಿ ಏರಿನವ್ರಿಗೆ ಇರಲ್ರಿ.
ಓಕೆ,
ಅವರು ನಾಳೆ ಬಂದು ಪ್ರಾಬ್ಲಮ್ ಮಾಡ್ತಾರೆ, ಅರ್ಧ ಯಾಕೆ ತಿರುತ್ತೆ ಅಂತೇಳಿ ಅವ್ರು ನಮ್ಗೆ ಕೇಳೋದು.
ಇಲ್ಲ, ಅಲ್ಲಿ ವಾಲ್ ಅದ, ಇಲ್ಲೊಂದು ವಾಲ್ ಅದಲ್ಲ ಇಲ್ಲಿ.
ಈಗ ಅವರು ಅಲ್ಲಿ
ಅಲ್ಲೊಂದು ವಾಲ್ ಅದಲ್ಲ.
ನೀವು ಮಾತಾಡ್ಬಿಟ್ಟು ಸ್ವಲ್ಪ ಕೇಳಿ ಇವ್ರದ್ದು, ಆಮೇಲೆ ನೀವು ಕೂಡ ಹೇಳಬೇಕು.
ಪ್ರೆಷರ್ ಪ್ರಕಾರ ಎಷ್ಟು ಬೇಕು ಅಷ್ಟೇ ಬಿಟ್ಕೊಂಡು ಇಲ್ಲಿ ನಾವು ವಾಲ್ ಕಂಟ್ರೋಲ್ ಕಂಟ್ರೋಲ್ ಮಾಡ್ಕೋತೀವಿ. ಯಾಕಂದ್ರೆ ಈಗ ಮತ್ತೆ ಇಲ್ಲ ಹೊಡೆ ಅದು ಹೊಡೆದೇ ಸರ್. ಇಲ್ಲಿ ಅವರು ಇದು ಮಾಡ್ಕೋ ಪಾಳಿ ಮಾಡ್ಬೇಕು ಸರ್, ಒಂದ್ ಕಡೆ ಈ ಕಡೆ ಒಂದ್ ಕಡೆ ಸರ್. ಇಲ್ಲಿ ಮಾಡ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲ.
ಈಗ ಇಲ್ಲಿ ವಾಲ್ಗಳು ಹೆಂಗೆ ಕೊಟ್ಟರು ಸರ್? ಸರ್ ಇದು ಹಿಂಗೆ ಈ ಟೈಪ್
ಇಳಿಜಾರ್ಕ್ ವಾಲ್ ಕುಡಿಸ್ತೀರಿ, ಎತ್ತರ ಕುಡಿಸ್ತೀರಿ.
ಈಗ ಇದು ಒಂದು ಒಂದು ಲೈನ್ ಐತಲ್ರಿ ಸರ್. ಈಗ ಅವ್ರ ಪೈಪ್ ಲೈನ್ ಹೆಂಗ್ ಮಾಡ್ಯಾರಪ್ಪ ಅಂತಂದ್ರೆ ಹಿಂಗ್ನು ಮಾಡ್ಯಾರ, ಹಿಂಗ್ನು ಮಾಡ್ಯಾರ.
ಈಗ ನೋಡ್ರಿ, ಈ ಕಡೆ ಹೋಗೋದಕ್ಕೆ ನಾವು ಇಳಿಜಾರ್ಕ್ ವಾಲ್ ಕುಡಿಸ್ಬೇಕು, ಎತ್ತರಕ್ಕೆ ವಾಲ್ ಕುಡ್ಸಂಗಿಲ್ಲ.
ಈಗ ಏಸ್ ವಾಲ್ ಕೊಂಡ್ರು ಸರ್
ಇಲ್ಲಿ ಇಳಿಜಾರಟ್ಟೆ ನಾ ಹೇಳಕದ್ದು ಇಳಿಜಾರ
ಹೊಸ ಡೌನ್
ಪ್ಲಸ್ ಪ್ಲಸ್ ಅದ್ರಿ ಸರ್ ಕಲೆಕ್ಷನ್.
ನೀವು ಈಗ ನಮ್ಮಲ್ಲಿ ಲೆವೆಲ್ ಮ್ಯಾಪ್ ಆರ್ ಎಲ್ ಅಂತೀವಿ ನಾವು. ಈಗ ಇಳಿಜಾರ ಯಾಕೆ ಇವು ಎತ್ತರ ಎಲ್ಲ ಒಂದೇ ಅದಾವು, ಏನು ಪ್ರಾಬ್ಲಮ್ ಆಗಲ್ಲ. ಅಲ್ಲಿ ವಾಲ್ ಕಂಟ್ರೋಲ್ ಮಾಡಿದ್ರೆ ತಾನೇ ಕಡೆ ಎಲ್ಲ ಕಡೆ ನೀರು ಹೋಗ್ತದೆ. ಆಮೇಲೆ ಇಲ್ಲಿ ಬಂದ್ ಮಾಡಿದ್ರೆ ಓಪನ್ ಮಾಡ್ರೆ ಈ ಕಡೆ ನೀರು ಹೋಗಿ ಬಂದ್ರೆ ತಾನೇ ಕಡೆ ಹೋಗ್ತದೆ.
ಸರ್ ನೀವು ಹೇಳೋದು ಸರ್, ಪೈಪ್ ಚಲೋ ಅದಾವು ಸಾದಾ ಅಂತ
ಒಂದೇ ವಾಲ್ ಸಾಕು.
ಈ ಕಡೆ ಹೆಂಗ್ ಮಾಡೋದ್ರಿ ಸರ್? ಇಲ್ಲಿ ಒಂದು ವಾಲ್ ಕುಂದಿರ್ತೀರಿ, ಮತ್ತೆ ಈ ಕಡೆ ಹೆಂಗ್
ಈಗ ಒಂದೇ ವಾಲ್ ಮೇಲೆ ಎರಡು ಕಡೆ ನೀರು ಹೋಗ್ತದೆ.
ಯಾರು ಈ ಕಡೆ ಹೋತ ಬಿಡ್ರಿ, ಈ ಕಡೆ ಈ ಕಡೆ ಬಂದ್ ಮಾಡಿದ್ರೆ ಈ ಕಡೆ ಹೋಗಿ ಹೋತ ನೀರು
ಈ ಕಡೆ ಅಲ್ರಿ ನಾ ಹೇಳೋದು.
ಪೂರ ನಡಬರ್ಕೆ ಹೊಡೆದು ಹೋಗ್ತಾವ್ರಿ ಒಟ್ಟು. ನೀರು ಇಲ್ಲಿ ಬಂದ ಬಂದಾಗ ನೀರು ಪೈಪ್ ನಡಬರ್ಕ ಹೊಡ್ಯಾನ ಬಂದ್ ಮಾಡ್ತಾರೆ.
ಇಲ್ಲ, ಇದು ಸರ ಇನ್ನೂ ದೊಡ್ಡದಾಗ್ಬೇಕ್ರಿ ಸಾಹೇಬ್ರ. ಇದು ಇವ್ರ ಬತ್ತೆ ಮೊಹಮ್ಮದ್ ಮೊಹಸಿನ್ ಅವ್ರ ಬತ್ತೆ ಹೋಮ್ರಿ. ಅಂದ್ರೆ ಸಿ ಎಸ್ ಇದು ಮಾಡ್ತಾನೆ ಇಲ್ಲಿ ಮಕ್ಳಿಗೆ ಹೇಳ್ತೀನಿ ಅವ್ರ ಇವರು.
ನಿಮ್ದು ನಿಮ್ದು ನಿಮ್ದು
ಶಿವಾನಂದ ಕ್ಷೇತ್ರಿ,
ಮೈಬೂಬ್ ಖಾಟಿ,
ನಿಮ್ದು ನಿಮ್ದು ಹಾಂ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B news nation Kannada.
B news nation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B News Nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.